ನಮಸ್ಕಾರ ಸ್ನೇಹಿತರೆ, ಇದು Rishabh naturals Reddy farm house, Managuli, Basavana Bagewadi taluk, Vijayapura ಜಿಲ್ಲೆ. ಇವತ್ತು ನಾವು ಜೀವಾಮೃತವನ್ನು ಮಾಡೋದ್ರ ಬಗ್ಗೆ ಸಣ್ಣ ಮಾಹಿತಿಯನ್ನು ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀವಿ. ಜೀವಾಮೃತ ಹೇಗೆ ತಯಾರಿಸಬೇಕು ಮತ್ತು ಅದಕ್ಕೆ ಯಾವ್ಯಾವ ವಸ್ತುಗಳು ಬೇಕು ಅನ್ನೋದನ್ನು ಇಲ್ಲಿ ನಮ್ಮ ಕಾರ್ಮಿಕರು ಇದ್ದಾರೆ, ನೀವು ನೋಡ್ಬೋದು. ಇದು ಪೃಥ್ವಿರಾಜ್ ಸ್ಲರಿ ಫಿಲ್ಟರ್, ಅಂದರೆ ಜೀವಾಮೃತಕ್ಕೋಸ್ಕರನೇ ಇದು ಮಾಡಿರೋದು. ಸೊ ಜೀವಾಮೃತ ಅದನ್ನು ಫಿಲ್ಟರ್ ಮಾಡಿ ನಾವು ಡ್ರಿಪ್ ಇರಿಗೇಷನ್ಗೆ ಸ್ಪ್ರೇಗೆ ಯೂಸ್ ಮಾಡೋದಕ್ಕೆ ಇದು ಸೂಟೇಬಲ್ ಆಗಿರುವಂಥ ಒಂದು ಫಿಲ್ಟರ್. ಇದನ್ನು ಕಳೆದ ಹತ್ತು ವರ್ಷದಿಂದ ಬಳಕೆ ಮಾಡ್ತಾ ಇದ್ದೀವಿ. ನೀವು ಇಲ್ಲಿ ಇದಕ್ಕೆ ಜೀವಾಮೃತ ತಯಾರು ಮಾಡೋದಕ್ಕೆ ಏನೇನು ಅವಶ್ಯಕತೆ ಇದೆ ಅನ್ನೋದನ್ನು ನೋಡ್ಬೋದು. ಇದು ಮೊದಲನೇದಾಗಿ ಬೆಲ್ಲ, ಸಂಪೂರ್ಣ ಸಾವಯವ ಬೆಲ್ಲದಿಂದ ಅದನ್ನು ಈಗಾಗಲೇ ನಾವು ಸಣ್ಣಗೆ ಪೌಡರ್ ಮಾಡಿ ಅದನ್ನ ಲಿಕ್ವಿಡಲ್ಲಿ ಮಿಕ್ಸ್ ಮಾಡಿದ್ದೀವಿ. ನೀವು ನೋಡ್ಬೋದು, ಇದು ಐದು ಕೆ ಜಿ ಬೆಲ್ಲ ಇದೆ. ಸೊ ಇದನ್ನು ಈಗಾಗಲೇ ನಾವು ಲಿಕ್ವಿಡ್ ಮಾಡಿ ಫಾರ್ಮಲ್ಲಿ ಇಟ್ಟಿದ್ದೀವಿ. ಇದು ಗೋಮೂತ್ರ, ಅಂದರೆ ದೇಸಿ ಗಿರ್ ಹಸುವಿನ ಒಂದು ಗೋಮೂತ್ರವನ್ನು ನಾವು ಇದರಲ್ಲಿ ಹಾಕಿದ್ದೀವಿ. ಇದು ಸಂಪೂರ್ಣ ಸಂಪೂರ್ಣ ಪ್ಯೂರ್ ಗೋಮೂತ್ರ ಇರೋದ್ರಿಂದ ಯಾವುದೇ ಇದು ಇಲ್ಲ. ಇದು ದ್ವಿದಳ ಧಾನ್ಯ, ಅಂದರೆ ತೊಗರೆ ಒಂದು ಹಿಟ್ಟಿನ, ತೊಗರಿಬೇಳೆ ಹಿಟ್ಟಿನ ಒಂದು ಲಿಕ್ವಿಡ್ ಅಂತ ತಯಾರು ಮಾಡಿದ್ದೀವಿ. ಜೀವಾಮೃತಕ್ಕೆ ದ್ವಿದಳ ಧಾನ್ಯದ ಒಂದು ಹಿಟ್ಟು ಅವಶ್ಯಕತೆ ಇದೆ. ಅದಾದಮೇಲೆ ನೀವು ಇಲ್ಲಿ ನೋಡ್ಬೋದು, ದೇಶಿ ಆಕಳ ಸಗಣಿ ಇದೆ, ದೇಶಿ ಗಿರ್ ಆಕಳ ಸಗಣಿ. ಇವತ್ತು ಬೆಳಗ್ಗೆನೇ ಅದು ಅದನ್ನ ತೆಗೆದ್ಬಿಟ್ಟು ಆಲ್ರೆಡಿ ಅದನ್ನ ಲಿಕ್ವಿಡ್ ಫಾರ್ಮಲ್ಲಿ ರೆಡಿ ಮಾಡಿಟ್ಟಿದ್ದೀವಿ. ಯಾಕಂದರೆ ಲಿಕ್ವಿಡ್ ಫಾರ್ಮಲ್ಲಿ ರೆಡಿ ಮಾಡಿಟ್ಟು ನಾವು ಹಾಕಿದ್ರೆ ಇನ್ನೂ ಒಳ್ಳೆಯದು. ಸೊ ಇದೆಲ್ಲರ ಜೊತೆ ನಾವು ಇದು ಇದು ಏನಿದೆ ಅಲ್ಲ ಚಿಕ್ಕ ಬಕೆಟಲ್ಲಿ, ಇದು ಮಣ್ಣು, ಅಂದರೆ ಇದು ಈ ಯಾವ ನಮ್ಮ ಪ ತೋಟದಲ್ಲಿ ನಾವು ಯಾವ ಸಾಯಿಲ್ ಬಿಡ್ತಾ ಇದೀವಲ್ಲ ಅಲ್ಲಿದು ಒಂದು ಬದುವಿನ ಒಂದು ನೆರಳಲ್ಲಿರುವಂಥ ಸೂಕ್ಷ್ಮಾಣುಜೀವಿಗಳು ಸೆಟ್ ಆಗಬೇಕಲ್ಲ ನಮ್ಮ ಭೂಮಿ ಸಾಯಿಲ್ಗೆ, ಅದಕ್ಕೋಸ್ಕರ ಈ ಮಣ್ಣನ್ನು ಕೂಡ ಲಿಕ್ವಿಡ್ ಮಾಡಿಟ್ಟಿದ್ದೀವಿ. ಈಗ ನಮ್ಮೂರು ಒಂದೊಂದಾಗೆ ಇದನ್ನು ಇದರಲ್ಲಿ ಹಾಕ್ತಾ ಹೋಗ್ತಾರೆ. ಇದರಲ್ಲಿ ನೀರಿದೆ ಸಂಪೂರ್ಣ, ಈಗ ಸಂಪೂರ್ಣವಾದ ಸ್ವಚ್ಛವಾದ ಒಂದು ನೀರನ್ನು ಸ್ಟೋರ್ ಮಾಡಿದ್ದೀವಿ. ಈಗ ಮೊದಲನೇದಾಗಿ ಈಗ ಅವರು ಬೆಲ್ಲವನ್ನು ಹಾಕ್ತಾರೆ, ತಾವು ನೋಡ್ಬೋದು. ನಾವು ಈ ಮಷಿನ್ ಕೆಪಾಸಿಟಿ ತಕ್ಕಂಗೆ ಐದು ಕೆ ಜಿ ಬೆಲ್ಲವನ್ನು ಲಿಕ್ವಿಡ್ ಮಾಡಿದ್ದೀವಿ, ನೋಡ್ಬೋದು ನೀವು. ಅದಾದಮೇಲೆ ಈಗ ಗೋಮೂತ್ರವನ್ನು ಹಾಕ್ತಾರೆ, ದೇಶಿ ಆಕಳ ಗಿರ್ ಆಕಳ ಗೋಮೂತ್ರ.
ಸಂಪೂರ್ಣ ಅದು ಸಂಪೂರ್ಣ ಪ್ಯೂರ್ ಗೋಮೂತ್ರ ಆಗಿರುತ್ತೆ. ಬೆಳಗ್ಗೆ ನಾಲ್ಕೂವರೆ ಸಮಯದಲ್ಲಿ ಡೈರೆಕ್ಟಾಗಿ ಕೆಳಗಡೆ ಬೀಳೋದಕ್ಕೆ ಮುಂಚೆನೇ ನಾವು ಸ್ಟೀಲಿನ ಪಾತ್ರೆಯಲ್ಲಿ ಹಿಡಿದಿರುವಂಥ ಒಂದು ಗೋಮೂತ್ರ. ಅದಾದಮೇಲೆ ಈ ದ್ವಿದಳ ಧಾನ್ಯದ ಹಿಟ್ಟು, ಅದನ್ನು ಆಲ್ರೆಡಿ ಲಿಕ್ವಿಡ್ ಫಾರ್ಮಲ್ಲಿದೆ, ಅದನ್ನ ಮಿಕ್ಸ್ ಮಾಡಿ ಇಟ್ಟಿದ್ದೀವಿ ಒಂದು ಗಂಟೆ ಹಿಂದೆನೆ. ಸೊ ಅದನ್ನು ಕೂಡ ಈಗ ಹಾಕ್ತಾ ಇದ್ದಾರೆ. ತೊಗರಿ ಬೇಳೆ ಹಿಟ್ಟು ಇದು ನೋಡಿ, ನಿಮ್ಮ ಹಿಂದೆ ಇದು ಕಾಣ್ತಾ ಇದೆ. ತೊಗರಿ ಬೇಳೆ ಇನ್ನೂ ಸ್ವಲ್ಪ ರಫ್ ರಫ್ ಇದ್ದಷ್ಟೇ ಅದು ಒಳ್ಳೆಯದು ಅಂತ ಹೇಳ್ತಾರೆ, ಅದಕ್ಕೋಸ್ಕರ ಅದನ್ನ ಸ್ವಲ್ಪ ರಫ್ ಪೊಸಿಷನಲ್ಲೇ ಯೂಸ್ ಮಾಡಿದ್ದಾರೆ. ಸೊ ಈಗ ಇದಾದಮೇಲೆ ಆ ಮಣ್ಣನ್ನು ಹಾಕ್ತಾರೆ. ಏನಿದೆ ಅಲ್ಲ, ನಮ್ಮ ಭೂಮಿಯ ಒಂದು ಬದುವಿನ ಮರದ ಕೆಳಗಡೆ ಇರುವಂಥ ಒಂದು ಮಣ್ಣು, ಆ ಮಣ್ಣನ್ನು ಹಾಕ್ತಾ ಇದ್ದಾರೆ. ನಾವು ನೋಡ್ಬೋದು. ನೋಡಿ, ನೀವು ಮಣ್ಣು ಕಾಣುತ್ತೆ ಸಾಯಿಲ್ ಇದು ಭೂಮಿಗಿರೋದು ಅದನ್ನ ಆಲ್ರೆಡಿ ಲಿಕ್ವಿಡ್ ಫಾರ್ಮಲ್ಲಿದೆ. ಈಗ ಸಗಣಿಯನ್ನು ಹಾಕ್ತಾರೆ, ಸಗಣಿಯನ್ನು ಹಾಕ್ತಾರೆ, ನೀವು ನೋಡ್ಬೋದು. ಲಿಕ್ವಿಡ್ ಫಾರ್ಮಲ್ಲಿದೆ. ದೇಸಿ ಆಕಳ, ಗೀರ್ ಆಕಳ ಒಂದು ಸಗಣಿ ಇದು. ಸೊ ನಮ್ಮಲ್ಲಿ ಸಗಣಿ ಸಾಕಷ್ಟು ಅವೈಲಬಲ್, ಗೋಮೂತ್ರ ಸಾಕಷ್ಟು ಅವೈಲಬಲ್ ಇರೋದ್ರಿಂದ ಒಂದು ಫಿಫ್ಟಿ ಪರ್ಸೆಂಟ್ ಸಗಣಿ ಮಾತ್ರ ನಾವು ಹೆಚ್ಚಿಗೆನೇ ಹಾಕ್ಕೊಂಡಿರ್ತೀವಿ. ಸೊ ಇದು ಮೂರು ದಿವಸ ಆದಮೇಲೆ ರೆಡಿ ಆಗಿರುತ್ತೆ, ಅಂದರೆ ರೆಡಿ ಟು ಯೂಸ್ ಅಂತ. ಅಪ್ ಟು ಸೆವೆನ್ ಡೇಸ್ವರೆಗೂ ಯೂಸ್ ಮಾಡ್ಬೋದು ಅಂತ ಹೇಳ್ತಾರೆ. ಸೊ ನಾವು ರೆಗ್ಯುಲರ್ಲಿ ತ್ರೀ ಫೋರ್ ಡೇಗೇ ಯೂಸ್ ಮಾಡಿ ಖಾಲಿ ಮಾ ಫೋರ್ತ್ ಡೇಗೆ ಯೂಸ್ ಮಾಡಿ ಖಾಲಿ ಮಾಡ್ತೀವಿ. ಜಸ್ಟು ಫೋರ್ತ್ ಡೇನಲ್ಲಂತೂ ತುಂಬ ಒಳ್ಳೆ ಕ್ವಾಲಿಟೀಲಿ ಅದು ರೆಡಿ ಆಗಿರುತ್ತೆ. ನಾವು ಇದು ನಮ್ಮ ಫಾರ್ಮ್ ಹೌಸಲ್ಲಿ ಕಳೆದ ಒಂಬತ್ತು ವರ್ಷದಿಂದ ನಾವು ಈ ಜೀವಾಮೃತನ ಬಳಕೆ ಮಾಡ್ತಾಯಿದ್ದೀವಿ. ಸೊ ಹೆಚ್ಚು ಕಡಿಮೆ ಭೂಮಿಲಿ ರೂಟ್ ಝೋನ್ ಕೊಡೋದಾಗಲಿ, ಸ್ಪ್ರೇ ಮಾಡೋದಾಗಲಿ ಇಲ್ಲಿ ಪ್ರಾಕ್ಟೀಸ್ ನಾವು ಫಾರ್ಮ್ ಹೌಸಲ್ಲಿ ಮಾಡ್ತಾರೆ. ಯಾವುದೇ ಥರ ಕಸ ಕಡ್ಡಿ ಏನೂ ಇಲ್ಲದೇ ತುಂಬ ಕ್ಲೀನಾಗಿ ಅದನ್ನು ರೆಡಿ ಮಾಡಿದ್ದಿದೆ. ಸೊ ಈಗ ಆಲ್ಮೋಸ್ಟು ಅದು ಏನೇನು ಹಾಕಬೇಕಾಗಿತ್ತು ಮುಗೀತು. ಸ್ವಲ್ಪ ಅದಕ್ಕೆ ವೆಂಟಿಲೇಷನ್ಗೆ ಒಳಗೆ ಜಾಗ ಇದೆ. ಸೊ ಈಗ ಅದನ್ನ ನಾವು ರೊಟೇಷನ್ ಮಾಡ್ತೀವಿ. ಅಂದರೆ ಪ್ರತಿ ದಿವಸ ಎರಡರಿಂದ ಮೂರು ಸಾರಿ ಕ್ಲಾಕ್ ವೈಸು ವಾಚ್ ಹೇಗೆ ರನ್ ಆಗುತ್ತಲ್ಲ ಅದನ್ನು ನಾವು ರೊಟೇಷನ್ ಮಾಡ್ತಾ ಇರ್ತೀವಿ. ಎವ್ರಿ ಡೇ ಬೆಳಗ್ಗೆ ಮತ್ತು ಮಧ್ಯಾಹ್ನ.
ಮಧ್ಯಾಹ್ನ, ಸಾಯಂಕಾಲ ಒಂದು ಒಂದರಿಂದ ಎರಡು ನಿಮಿಷ ಕಂಟಿನ್ಯೂಸ್ ಆಗಿ ರೊಟೇಷನ್ ಮಾಡ್ತಾ ಇದ್ದೇನೆ. ತುಂಬ ಸ್ಪೀಡಾಗಿ ಮಾಡೋದಿಲ್ಲ, ತುಂಬ ಸ್ಲೋ ಆಗಿ ಮಾಡೋದಿಲ್ಲ, ಆ್ಯಾವ್ರೇಜಾಗಿ ಮಾಡ್ತೀವಿ. ಸೊ ಅದು ಒಂದು ತ್ರೀ ಡೇಸ್ ಆದಮೇಲೆ ರೆಡಿ ಆಗುತ್ತೆ. ಇದಕ್ಕೆ ಔಟ್ಲೆಟ್ ಕೂಡ ಇದೆ ಇಲ್ಲಿ, ಅಂದರೆ ವೇಸ್ಟ್ ಬರೋದಕ್ಕೆ, ಫಿಲ್ಟರ್ ಆಗಿ ಬರೋದಕ್ಕೆ ಆ ಕಡೆ ಒಂದು ಔಟ್ಲೆಟ್ ಇದೆ. ಸೊ ಅಲ್ಲಿ ಜೀವಾಮೃತ ಫಿಲ್ಟರ್ ಆಗಿ ಬರುತ್ತೆ. ಸೊ ಒಳ್ಳೆ ಕ್ವಾಲಿಟಿ ಫಿಲ್ಟರ್ ಜೀವಾಮೃತವನ್ನು.